ಎಲ್ಲರಿಗೂ ನಮಸ್ಕಾರ. Navachethana education channel ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಸೆಷನ್ನಲ್ಲಿ ನಾವು G P S T R ಎರಡು ಸಾವಿರದ ಹತ್ತೊಂಬತ್ತರ NonHK ವಿಭಾಗದ ಸಮಾಜ ವಿಜ್ಞಾನ ಪ್ರಶ್ನೆ ಪತ್ರಿಕೆಯ ವಿಶ್ಲೇಷಣೆಯನ್ನು ಮುಂದುವರಿಸೋಣ. ಈ ಪ್ರಶ್ನೆ ಪತ್ರಿಕೆಯಲ್ಲಿ ನಾವು ಮೊದಲು ಬರುವಂತಹ ಬಹು ಆಯ್ಕೆಯ ಪ್ರಶ್ನೋತ್ತರಗಳನ್ನು ಡಿಸ್ಕಷನ್ ಮಾಡಿದ್ದೀವಿ. ಅದಾದಮೇಲೆ ಎರಡು ಅಂಕದ ಪ್ರಶ್ನೋತ್ತರಗಳ ವಿಶ್ಲೇಷಣೆ ಕೂಡ ಮುಗಿಸಿದ್ವಿ. ಈಗ ಮೂರು ಅಂಕದ ಪ್ರಶ್ನೋತ್ತರಗಳಿಗೆ ಯಾವ ರೀತಿ ಉತ್ತರವನ್ನು ಬರೀಬೇಕು ಅನ್ನೋದನ್ನು ನೋಡ್ಕೊಳ್ತಾ ಹೋಗೋಣ. ಎಪ್ಪತ್ತ್ಮೂರನೇ ಪ್ರಶ್ನೆವರೆಗೂ ನಮಗೆ ಎರಡು ಅಂಕದ ಪ್ರಶ್ನೋತ್ತರಗಳನ್ನು ಕೇಳಿರ್ತಾರೆ. ಆನಂತರ ಎಪ್ಪತ್ನಾಲ್ಕನೇ ಪ್ರಶ್ನೆಯಿಂದ ಮೂರು ಅಂಕದ ಪ್ರಶ್ನೋತ್ತರಗಳು ಆರಂಭವಾಗುವಂಥದ್ದು. ಎಪ್ಪತ್ನಾಲ್ಕನೇ ಪ್ರಶ್ನೆ ಈ ರೀತಿ ಇದೆ. ಇಲ್ಲಿ ನೋಡಿ, ಅದಕ್ಕಿಂತ ಮುಂಚಿತವಾಗಿ ಹೆಡ್ಡಿಂಗ್ ಏನಿರುತ್ತೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಐದರಿಂದ ಆರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೊಟ್ಟಿರ್ತಾರೆ. ಪ್ರತಿಯೊಂದು ಪ್ರಶ್ನೆಗೂ ಮೂರು ಅಂಕ ಇರುವಂಥದ್ದು. ಮೂರು ಅಂಕ ಬರಬೇಕು ಅಂದರೆ ನಾವು ಆರು ಭಿನ್ನವಾಗಿರುವಂತಹ ಉತ್ತರ ಅಂಶಗಳನ್ನು ಬರೀಬೇಕಾಗತ್ತೆ. ಅಂದರೆ ಒಂದು ಪ್ರಶ್ನೆಗೆ ಸಮಂಜಸವಾಗಿರುವಂತಹ ಅಂಶಗಳನ್ನು ಬರಿಬೇಕು ಮತ್ತು ಪ್ರತಿಯೊಂದು ಅಂಶ ಕೂಡ ಭಿನ್ನ ಭಿನ್ನವಾಗಿರಬೇಕು. ಒಂದೇ ಅಂಶವನ್ನು ನಾವು ಸ್ವಲ್ಪ ತಿರುಚಿ ಬೇರೆ ಬೇರೆ ರೀತಿಯಲ್ಲಿ ಮಾಡಿ ಬರೆಯುವಂಥದ್ದಲ್ಲ. ಸಮಂಜಸವಾಗಿರುವಂತಹ ಆರು ಪ್ರಮುಖವಾಗಿರುವಂತಹ ಅಂಶಗಳನ್ನು ಬರೆದ್ರೆ ನಮಗೆ ಮೂರಕ್ಕೆ ಮೂರು ಅಂಕಗಳು ಸಿಗುವಂಥದ್ದು. ಈಗ ಎಪ್ಪತ್ನಾಲ್ಕನೇ ಪ್ರಶ್ನೆ ಈ ರೀತಿ ಇದೆ. ಕೈಗಾರಿಕೀಕರಣ ಇಲ್ಲವೇ ವಿನಾಶ ಎಂಬ ಧ್ಯೇಯವಾಕ್ಯ ಧ್ಯೇಯವಾಕ್ಯವನ್ನಿಟ್ಟುಕೊಂಡು ಸರ್ ಎಂ ವಿಶ್ವೇಶ್ವರಯ್ಯನವರು ಸ್ಥಾಪಿಸಿದ ಕೈಗಾರಿಕೆಗಳನ್ನು ಪಟ್ಟಿ ಮಾಡಿ ಅಂತ ಕೇಳಲಾಗಿದೆ. ಅಂದರೆ ಈ ಒಂದು ಹೇಳಿಕೆ, ಕೈಗಾರಿಕೀಕರಣ ಇಲ್ಲವೇ ವಿನಾಶ ಅನ್ನುವಂತಹ ಹೇಳಿಕೆಯನ್ನು ಸರ್ ಎಂ ವಿಶ್ವೇಶ್ವರಯ್ಯನವರು ನೀಡ್ತಾರೆ. ಈ ಮೂಲಕ ಕೈಗಾರಿಕೆಗಳ ಮಹತ್ವವನ್ನು ಅವರು ತಿಳಿಸ್ಕೊಟ್ಟಂಥವರು. ಸೊ ಇದಕ್ಕೆ ನಾವು ಯಾವ ರೀತಿ ಒಂದು ಉತ್ತರವನ್ನು ಬರಿಬೇಕು ಅಂದರೆ, ಇಲ್ಲಿ ನೋಡಿ, ಸರ್ ಎಂ ವಿಶ್ವೇಶ್ವರಯ್ಯನವರು ಸ್ಥಾಪಿಸಿದಂತಹ ಕೈಗಾರಿಕೆಗಳನ್ನು ಪಟ್ಟಿ ಮಾಡೋದಕ್ಕಿಂತ ಮುಂಚಿತವಾಗಿ ಒಂದಿಷ್ಟು ಪೀಠಿಕೆಯನ್ನು ಬರಿಬೇಕಾಗತ್ತೆ. ಒಂದೆರಡು ಸಾಲಲ್ಲಿ ಅಥವಾ ಒಂದು ಸಾಲಲ್ಲಿ ಬರೆದ್ರೂ ಕೂಡ ಸಾಕಾಗತ್ತೆ. ಓಕೆ, ಕರ್ನಾಟಕದಲ್ಲಿ ಕೈಗಾರಿಕೆಗಳ ಬೆಳವಣಿಗೆಗೆ ಸರ್ ಎಂ ವಿಶ್ವೇಶ್ವರಯ್ಯನವರ ಕೊಡುಗೆ ಅಪಾರ. ಕೈಗಾರಿಕೀಕರಣ ಇಲ್ಲವೇ ವಿನಾಶ ಎಂಬ ತತ್ವವನ್ನು ಹೊಂದಿದ್ದ ಅವರು ರಾಜ್ಯದ ಅನೇಕ ಕೈಗಾರಿಕೆಗಳಿಗೆ ಬುನಾದಿಯನ್ನು ಹಾಕಿದರು. ಇವರ ಅವಧಿಯಲ್ಲಿ ಅನೇಕ ಕೈಗಾರಿಕೆಗಳನ್ನು ಆರಂಭಿಸಲಾಯಿತು. ಮೊದಲನೇದಾಗಿ ಭದ್ರಾವತಿಯ ವಿಶ್ವೇಶ್ವರಯ್ಯ ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆ ಸಾವಿರದ ಒಂಬೈನೂರ ಹದಿನಾರರಲ್ಲಿ ಸ್ಥಾಪನೆಯಾಯಿತು. ಅನಂತರ ಬೆಂಗಳೂರಿನ ಗಂಧದ ಎಣ್ಣೆ ಕಾರ್ಖಾನೆ, ಮತ್ತು ಬೆಂಗಳೂರಿನಲ್ಲಿ ಸರ್ಕಾರಿ ಸೋಪ್ ಫ್ಯಾಕ್ಟ್ರಿ, ಕೇಂದ್ರ ಕೈಗಾರಿಕಾ ಕೈಗಾರಿಕಾ ಕಾರ್ಯಾಗಾರ, ಲೋಹದ ಕೈಗಾರಿಕೆ ಹಾಗೂ ಚರ್ಮ ಹದ ಮಾಡುವ ಕೈಗಾರಿಕೆ, ಮತ್ತು ಏಷ್ಯಾದಲ್ಲೇ ದೊಡ್ಡ ವಿಮಾನ ಬಿಡಿಭಾಗ ತಯಾರಿಕಾ ಎಚ್ ಎ ಎಲ್ ಕಾರ್ಖಾನೆಯನ್ನು ಇವರು ಸ್ಥಾಪನೆ ಮಾಡ್ತಾರೆ. ಅನಂತರ ಮೈಸೂರು ಸ್ಯಾಂಡಲ್ ಸೋಪ್ ಫ್ಯಾಕ್ಟ್ರಿ ಮತ್ತು ದಾವಣಗೆರೆಯಲ್ಲಿ ಕಾಟನ್ ಜಿನ್ನಿಂಗ್ ಕೈಗಾರಿಕೆ, ರೇಷ್ಮೆ ನೂಲಿನ ಕೈಗಾರಿಕೆಯನ್ನು ಇವರು ಆರಂಭ ಮಾಡ್ತಾರೆ. ಕೈಗಾರಿಕೆಗಳಿಂದಲೇ ಒಂದು ದೇಶದ ಅಭಿವೃದ್ಧಿ ಸಾಧ್ಯ ಅಂತ ಅರ್ಥ ಮಾಡಿಕೊಂಡಂತಹ ಸರ್ ಎಂ ವಿಶ್ವೇಶ್ವರಯ್ಯನವರು ಕೈಗಾರಿಕೀಕರಣ ಇಲ್ಲವೇ ವಿನಾಶ ಅನ್ನುವಂತಹ ಹೇಳಿಕೆಯ ಮೂಲಕ ಕೈಗಾರಿಕೆಗಳ ಮಹತ್ವವನ್ನು ತಿಳಿಸ್ಕೊಡ್ತಾರೆ. ಸೊ ಇದಿಷ್ಟು ಸಮಂಜಸವಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ಈಗ ನಿಮಗೆ ಉತ್ತರ ಯಾವ ರೀತಿ ಬರೀಬೇಕು ಅನ್ನೋದು ಗೊತ್ತಾಯ್ತಲ್ವಾ? ಮೊದಲನೇದಾಗಿ ಒಂದು ಸಾಲಿನಲ್ಲಿ ಪೀಠಿಕೆ ರೀತಿಯಲ್ಲಿ ಒಂದು ಅಂಶವನ್ನು ಬರೆದು ಅನಂತರ ಪ್ರಶ್ನೆ ಏನು ಕೇಳಿರ್ತಾರೋ ಸೊ ಅದಕ್ಕೆ ಸಂಬಂಧಪಟ್ಟಂತಹ ಮತ್ತು ಸಮಂಜಸವಾಗಿರುವಂತಹ ಉತ್ತರವನ್ನು ಬರೆದು ಒಂದು ಲೈನಲ್ಲಿ ಕನ್ಕ್ಲೂಷನ್ ಕೊಟ್ಟರೆ ನಿಮ್ಮ ಉತ್ತರ ಕಂಪ್ಲೀಟ್ ಆಗುತ್ತೆ. ಜಸ್ಟ್ ಪೀಠಿಕೆ ಒಂದು ಸಾಲಲ್ಲಿ ಮತ್ತು ಕನ್ಕ್ಲೂಷನಲ್ಲಿ ಕನ್ಕ್ಲೂಷನ್ ಒಂದು ಸಾಲಲ್ಲಿ ಬರೆಯುವಂಥ ಪ್ರಯತ್ನವನ್ನು ಮಾಡಿ. ಯಾಕಂದರೆ ನಾನು ಕೂಡ ಆ ರೀತಿ ಬರೆದಿದ್ದೆ, ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇನ್ನು ಮುಂದಿನ ಪ್ರಶ್ನೆಯನ್ನು ನೋಡೋಣ. ಎಪ್ಪತ್ತೈದನೇ ಪ್ರಶ್ನೆ, ಲಾರ್ಡ್ ವೆಲ್ಲೆಸ್ಲಿಯು ಜಾರಿಯಲ್ಲಿ ತಂದ ಪದ್ಧತಿ ಯಾವುದು, ಅದರ ನಿಬಂಧನೆಗಳನ್ನು ಬರೆಯಿರಿ ಅಂತ ಕೇಳಲಾಗಿದೆ. ಸೊ ಇದಕ್ಕೆ ಉತ್ತರ, ಭಾರತೀಯ ರಾಜ್ಯಗಳನ್ನು ನಿಯಂತ್ರಣಕ್ಕೆ ಒಳಪಡಿಸಿಕೊಳ್ಳುವಂತಹ ಒಂದು ಉದ್ದೇಶದಿಂದ ಲಾರ್ಡ್ ವೆಲ್ಲೆಸ್ಲಿ ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿಗೆ ತರ್ತಾನೆ. ಯಾವ ವರ್ಷದಲ್ಲಿ ಅಂದರೆ ಸಾವಿರದ ಏಳ್ನೂರ ತೊಂಬತ್ತೆಂಟರಲ್ಲಿ ಈ ಒಂದು ಪದ್ಧತಿಯನ್ನು ಲಾರ್ಡ್ ವೆಲ್ಲೆಸ್ಲಿ ಜಾರಿಗೆ ತರ್ತಾನೆ. ಇದರ ನಿಬಂಧನೆಗಳು ಅಂದರೆ ಸಹಾಯಕ ಸೈನ್ಯ ಪದ್ಧತಿಯ ನಿಬಂಧನೆಗಳು ಈ ಕೆಳಗಿನಂತಿವೆ. ಮೊದಲನೇ ಪಾಯಿಂಟ್ ಏನು, ಭಾರತೀಯ ರಾಜನು ಬ್ರಿಟಿಷ್ ಸೈನಿಕ ತುಕಡಿಯನ್ನು ತನ್ನ ರಾಜ್ಯದಲ್ಲಿ ಇರಿಸಿಕೊಳ್ಳಬೇಕು. ಎರಡನೇ ಅಂಶ, ಸೇನೆಯ ವೇತನ ಮತ್ತು ನಿರ್ವಹಣೆಯ ವೆಚ್ಚವನ್ನು ಸಂಬಂಧಪಟ್ಟ ರಾಜ್ಯವೇ ಭರಿಸಬೇಕು, ಇಲ್ಲವೇ ನಿರ್ದಿಷ್ಟ ಕಂದಾಯ ಪ್ರದೇಶವನ್ನು ಬಿಟ್ಟುಕೊಡಬೇಕಾಗತ್ತೆ ಅನ್ನುವಂತಹ ಅಂಶ. ಇನ್ನು ಮೂರನೇದಾಗಿ, ರಾಜನ ಆಸ್ಥಾನದಲ್ಲಿ ಬ್ರಿಟಿಷ್ ರೆಸಿಡೆಂಟನನ್ನು ನೇಮಿಸಿಕೊಳ್ಳಬೇಕು. ನಾಲ್ಕನೇ ಅಂಶ, ಬ್ರಿಟಿಷರ ಅನುಮತಿ ಇಲ್ಲದೆ ಆಸ್ಥಾನದಲ್ಲಿ ಯಾವುದೇ ಯುರೋಪಿಯನ್ನರನ್ನು ನೇಮಿಸಿಕೊಳ್ಳುವಂತಿಲ್ಲ. ಐದನೇದಾಗಿ, ಭಾರತದ ಯಾವುದೇ ರಾಜ್ಯಗಳೊಂದಿಗೆ ಯುದ್ಧ ಅಥವಾ ಸಂಧಾನ ಮಾಡಿಕೊಳ್ಳಬೇಕಾದರೆ ಗವರ್ನರ್ ಜನರಲ್ನ ಸಮ್ಮತಿಯನ್ನು ಪಡೆಯಬೇಕಾಗಿರುತ್ತೆ. ಇನ್ನು ಆರನೇ ಅಂಶ, ಇದಕ್ಕೆ ಪ್ರತಿಯಾಗಿ ಕಂಪನಿಯು ಆ ರಾಜ್ಯಕ್ಕೆ ಆಂತರಿಕ ಮತ್ತು ಬಾಹ್ಯ ರಕ್ಷಣೆಯನ್ನು ಒದಗಿಸಿಕೊಡುವಂಥದ್ದು. ಸೊ ಇದಿಷ್ಟು ಏನಾಗುತ್ತೆ, ಸಹಾಯಕ ಸೈನ್ಯ ಪದ್ಧತಿಯ ನಿಬಂಧನೆಗಳಾಗಿರುತ್ತೆ. ಲಾರ್ಡ್ ವೆಲ್ಲೆಸ್ಲಿ ತಮ್ಮ ಅನುಕೂಲಕ್ಕಾಗಿ ಮತ್ತು ಒಂದು ಸೈನ್ಯದ ವೆಚ್ಚವನ್ನು ಭಾರತೀಯರಿಂದಲೇ ಭರಿಸಬೇಕು ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಮತ್ತು ಭಾರತೀಯ ರಾಜರನ್ನು ತಮ್ಮ ಕಪಿಮುಷ್ಟಿಯಲ್ಲಿ ಇಟ್ಕೊಳ್ಳೋದಕ್ಕೋಸ್ಕರ ಈ ಎಲ್ಲ ನಿಬಂಧನೆಗಳನ್ನು ಒಳಗೊಂಡಂತಹ ಸಹ ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿಗೆ ತರ್ತಾನೆ. ಓಕೆ, ಸೊ ಇದಿಷ್ಟು ಈ ಒಂದು ಪ್ರಶ್ನೆಗೆ ಸಮಂಜಸವಾಗಿರುವಂತಹ ಉತ್ತರ ಆಗುತ್ತೆ. ಇನ್ನು ಮುಂದಿನ ಪ್ರಶ್ನೆಯನ್ನು ನೋಡೋಣ. ಎಪ್ಪತ್ತಾರನೇ ಪ್ರಶ್ನೆ, ಭಾರತದ ಇತಿಹಾಸದ ಅಧ್ಯಯನಕ್ಕಿರುವ ಪುರಾತತ್ವ ಮೂಲಾಧಾರಗಳ ಕುರಿತು ಸಂಕ್ಷಿಪ್ತವಾಗಿ ಬರೆಯಿರಿ ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ಇತಿಹಾಸವನ್ನು ನಾವು ಅಧ್ಯಯನ ಮಾಡಬೇಕು ಅಂದರೆ ಆಧಾರಗಳು ಬಹಳ ಮುಖ್ಯವಾಗಿರುವಂಥದ್ದು. ಆಧಾರಗಳಿಲ್ಲದೆ ನಾವು ಇತಿಹಾಸವನ್ನು ಅಧ್ಯಯನ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇಂತಹ ಆಧಾರಗಳನ್ನು ನಾವು ಹಲವಾರು ಪ್ರಕಾರಗಳಾಗಿ ವಿಂಗಡಣೆ ಮಾಡ್ತೀವಿ. ಅದರಲ್ಲಿ ಪುರಾತತ್ವ ಮೂಲಾಧಾರಗಳು ಕೂಡ ಒಂದು. ನಮಗೆ ಈಗ ಪ್ರಶ್ನೆಯಲ್ಲಿ ಪರ್ಟಿಕ್ಯುಲರ್ ಆಗಿ ಪುರಾತತ್ವ ಮೂಲಾಧಾರಗಳ ಕುರಿತಾಗಿ ಸಂಕ್ಷಿಪ್ತವಾಗಿ ಬರೆಯಿ ಬರೆಯಿರಿ ಅಂತ ಕೇಳಿದ್ದಾರೆ. ಸೊ ಅದನ್ನೇ ನಾವು ಆನ್ಸರಲ್ಲಿ ಬರಿಬೇಕಾಗತ್ತೆ. ಉತ್ತರದಲ್ಲಿ ಪುರಾತತ್ವ ಮೂಲಾಧಾರಗಳ ಪ್ರಕಾರಗಳನ್ನು ವಿವರಿಸಿ ಉತ್ತರವನ್ನು ಬರಿಬೇಕಾಗತ್ತೆ. ಇಲ್ಲಿ ನೋಡಿ, ಈಗ ಉತ್ತರ, ಭೂಮಿಯ ಮೇಲೆ ಮತ್ತು ಒಳಗೆ ಇರುವಂತಹ ಅವಶೇಷಗಳನ್ನು ವೈಜ್ಞಾನಿಕ ವಿಧಾನ ಬಳಸಿ ಅಗೆದು ತೆಗೆಯುವುದು, ಸಂಶೋಧನೆ ಮತ್ತು ಉತ್ಖನನಗಳಿಂದ ದೊರೆತಿರುವಂತಹ ಶಾಸನಗಳು, ನಾಣ್ಯಗಳು, ಸ್ಮಾರಕಗಳು, ಮಡಿಕೆ ಕುಡಿಕೆ ಹಾಗೂ ಇನ್ನಿತರ ಪಳೆಯುಳಿಕೆ ಇವುಗಳ ಪುರಾತತ್ವ ಇವುಗಳು ಪುರಾತತ್ವ ಆಧಾರದ ಪ್ರಕಾರಗಳಾಗಿದೆ. ಈ ಶಾಸನಗಳು, ನಾಣ್ಯಗಳು, ಸ್ಮಾರಕಗಳು ಮತ್ತು ಇತರೆ ಅವಶೇಷಗಳನ್ನು ಆಧಾರವಾಗಿಟ್ಕೊಂಡು ನಾವು ಇತಿಹಾಸವನ್ನು ಅಧ್ಯಯನ ಮಾಡ್ತೀವಿ. ಇಂತಹ ಆಧಾರಗಳನ್ನೇ ನಾವು ಪುರಾತತ್ವ ಮೂಲಾಧಾರಗಳು ಅಂತ ಹೇಳುವಂಥದ್ದು. ಈಗ ಶಾಸನಗಳು, ನಾಣ್ಯಗಳು, ಸ್ಮಾರಕಗಳು ಮತ್ತು ಇತರೆ ಅವಶೇಷಗಳನ್ನು ನಾವು ವಿವರಿಸಿ ಬರೀಬೇಕಾಗತ್ತೆ. ಯಾಕಂದರೆ ಮೂರು ಅಂಕಕ್ಕೆ ಕೇಳಿರುವಂಥದ್ದು. ಶಾಸನಗಳು. ಶಾಸನ ಎಂದರೆ ಕೊರೆಯಲ್ಪಟ್ಟ ಎಂದರ್ಥ. ಅವು ಅಂದಂದಿನ ಘಟನೆಗಳ ಜೊತೆಗೆ ನೇರ ಸಂಬಂಧಗಳನ್ನು ಹೊಂದಿರುವುದರಿಂದ ಶಾಸನಗಳು ವಿಶ್ವಾಸಾರ್ಹ ಆಧಾರಗಳಾಗಿರುತ್ತವೆ. ಹಲ್ಮಿಡಿ ಶಾಸನ, ಇಮ್ಮಡಿ ಪುಲಕೇಶಿಯ ಐಹೊಳೆ ಶಾಸನ, ಸಮುದ್ರಗುಪ್ತನ ಅಲಹಾಬಾದ್ ಶಾಸನ, ಅಶೋಕನ ಶಾಸನಗಳೇ ಭಾರತದಲ್ಲಿ ಕಂಡುಬರುವಂತಹ ಆರಂಭಿಕ ಶಾಸನಗಳಾಗಿವೆ ಅನ್ನುವಂತಹ ಅಂಶ. ಮತ್ತು ಶಾಸನಗಳು ಸೈನಿಕ ಸಾಧನೆಗಳು, ರಾಜಕೀಯ, ಸಾಮಾಜಿಕ, ಸಾಂಸ್ಕೃತಿಕ, ಆರ್ಥಿಕ ಸಂಗತಿಗಳನ್ನು ನಮಗೆ ತಿಳಿಸುವಂತಹ ಒಂದು ಆಧಾರಗಳಾಗಿರುತ್ತೆ. ಓಕೆ, ಸೊ ನೆಕ್ಸ್ಟು ನಾಣ್ಯಗಳು. ಇವು ಆಕಾರದಲ್ಲಿ ಚಿಕ್ಕದಾಗಿದ್ದರೂ ಮಹತ್ವದ ಸಂಗತಿಗಳನ್ನು ಹೊಂದಿರುತ್ತದೆ. ನಾಣ್ಯಗಳು ಅವನ್ನು ಹೊರಡಿಸಿದ ರಾಜನ ಮತ, ಧರ್ಮ, ರಾಜ್ಯದ ಆರ್ಥಿಕ ಸ್ಥಿತಿ, ಲೋಹ ಮತ್ತು ತಂತ್ರಜ್ಞಾನದ ಬಗ್ಗೆ ತಿಳಿಸುತ್ತದೆ. ಉದಾಹರಣೆಗೆ ಹೇಳೋದಾದರೆ ಸಮುದ್ರಗುಪ್ತನ ಏಳು ಪ್ರಕಾರದ ಸಮುದ್ರಗುಪ್ತ ಏಳು ಪ್ರಕಾರದ ನಾಣ್ಯಗಳನ್ನು ಹೊರಡಿಸಿರ್ತಾನೆ. ನಾಣ್ಯದ ಮೇಲಿದ್ದಂತಹ ಚಿತ್ರ ಅವನು ಸಂಗೀತ ಪ್ರಿಯನಾಗಿದ್ದನು ಎಂದು ತಿಳಿಸುತ್ತದೆ. ಗೌತಮಿಪುತ್ರ ಶಾತಕರ್ಣಿಯು ನಹಪಾಣನ ನಾಣ್ಯಗಳ ಮೇಲಿದ್ದ ಅವನ ಹೆಸರನ್ನು ಅಳಿಸಿ ಹಾಕಿ ತನ್ನ ಹೆಸರನ್ನು ಟಂಕಿಸಿದ್ದಾನೆ ಅನ್ನುವಂತಹ ಅಂಶ. ಬೆಂಗಳೂರಿನಲ್ಲಿ ರೋಮ್ ನಾಣ್ಯಗಳು ದೊರಕಿವೆ. ಇದರಿಂದ ನಮಗೆ ಏನು ತಿಳಿಯುತ್ತೆ ಅಂದರೆ ಸುಮಾರು ಎರಡು ಸಾವಿರ ವರ್ಷಗಳ ಹಿಂದೆಯೇ ರೋಮ್ ಜೊತೆಗೆ ನಮ್ಮ ಭಾರತ ವ್ಯಾಪಾರ ಸಂಪರ್ಕವನ್ನು ಹೊಂದಿತ್ತು ಅನ್ನುವಂತಹ ಅಂಶ ತಿಳಿಯುವಂಥದ್ದು. ಸೊ ನಾಣ್ಯಗಳ ಮೂಲಕ ಕೂಡ ನಾವು ಇತಿಹಾಸವನ್ನು ಅಧ್ಯಯನ ಮಾಡ್ತೀವಿ ಅನ್ನುವಂಥದ್ದು. ನೆಕ್ಸ್ಟು ಸ್ಮಾರಕಗಳು. ಸ್ಮಾರಕಗಳು ಚರಿತ್ರೆಯನ್ನು ಬರೆಯಲು ಪ್ರಮುಖ ಸಾಕ್ಷಿಗಳಾಗಿವೆ. ಅರಮನೆಗಳು, ದೇವಾಲಯಗಳು, ಕೋಟೆ ಕೊತ್ತಲಗಳು, ಸ್ತಂಭಗಳು ಮುಂತಾದವುಗಳೆಲ್ಲವೂ ಕೂಡ ಸ್ಮಾರಕಗಳೇ. ಕೆಲವು ಐತಿಹಾಸಿಕ ಸ್ಮಾರಕಗಳು ತಾಜ್ ಮಹಲ್, ಚಿತ್ತೋಡ್ಗಢದ ವಿಜಯ ಸ್ತಂಭ, ಅಜಂತ ಎಲ್ಲೋರ ಎಲಿಫೆಂಟಾ ಗುಹೆಗಳ ಭಿತ್ತಿಚಿತ್ರಗಳು, ಕರ್ನಾಟಕದ ಐಹೊಳೆ ಮತ್ತು ಪಟ್ಟದಕಲ್ಲಿನ ದೇವಾಲಯಗಳು. ಹೀಗೆ ಸ್ಮಾರಕಗಳು ಅಂದಿನ ಕಾಲಘಟ್ಟದ ಧಾರ್ಮಿಕತೆ, ತಾಂತ್ರಿಕತೆ, ವೈಜ್ಞಾನಿಕತೆ, ಸೃಜನಶೀಲತೆ ಮೊದಲಾದ ಆಯಾಮಗಳ ಮೇಲೆ ಬೆಳಕು ಚೆಲ್ಲುತ್ತವೆ ಅನ್ನುವಂಥ ಅಂಶ. ಇನ್ನು ನಾಲ್ಕನೇದಾಗಿ ಇತರೆ ಅವಶೇಷಗಳು. ಉತ್ಖನನದ ಸಮಯದಲ್ಲಿ ದೊರೆತ ಮಡಿಕೆ ಕುಡಿಕೆಗಳು, ಆಮೇಲೆ ಚೂರು, ಮಡಿಕೆ ಚೂರುಗಳು, ಓಕೆ ಮಡಿಕೆ ಚೂರು, ಮಣಿ, ಲೋಹದ ತುಣುಕುಗಳು ಅಂದಿನ ಸಾಮಾಜಿಕ, ಆರ್ಥಿಕ, ಧಾರ್ಮಿಕ ಜನಜೀವನದ ಮೇಲೆ ಬೆಳಕನ್ನು ಚೆಲ್ಲುತ್ತದೆ. ಉತ್ಖನನದಲ್ಲಿ ದೊರೆತ ಜೈವಿಕ ಸತ್ತ ಪ್ರಾಣಿ, ಪಕ್ಷಿ ಮತ್ತು ಮರಗಿಡಗಳ ಅವಶೇಷಗಳನ್ನು ಪ್ರಯೋಗಕ್ಕೆ ಒಳಪಡಿಸುವ ಮೂಲಕ ನಿಷ್ಕರ್ಷೆ ಮಾಡಬಹುದು.
ಇಂಗಾಲ ಹದಿನಾಲ್ಕರ ವಿಧಾನಕ್ಕೆ ಒಳಪಡಿಸುವಂತಹ ಒಳಪಡಿಸುವ ಮೂಲಕ ಅವುಗಳ ಕಾಲವನ್ನು ನಾವು ನಿಷ್ಕರ್ಷೆ ಮಾಡಬಹುದು ಅನ್ನುವಂತಹ ಅಂಶವನ್ನು ಕೊಡಲಾಗಿದೆ. ತುಂಬ ಲೆಂದಿ ಆಯಿತು ಇದು ಉತ್ತರ. ಆದರೆ ಇಷ್ಟೆಲ್ಲ ವಿವರಣೆ ಮತ್ತು ಉದಾಹರಣೆಗಳನ್ನು ಕೊಡುವಂತಹ ಅವಶ್ಯಕತೆ ಇಲ್ಲ. ನೀವು ಪುರಾತತ್ವ ಮೂಲಾಧಾರ ಅಂದರೆ ಏನು ಮತ್ತು ಅದರಲ್ಲಿ ಬರುವಂತಹ ಅಂಶ ಅಂದರೆ ಈಗ ಶಾಸನಗಳು, ನಾಣ್ಯಗಳು, ಸ್ಮಾರಕಗಳು ಮತ್ತು ಅವಶೇಷಗಳು, ಇವುಗಳ ಕುರಿತಾಗಿ ಒಂದೆರಡು ಲೈನಲ್ಲಿ ನೀವು ಬರಿತಾ ಹೋದರೆ ಸಾಕಾಗುತ್ತೆ. ಯಾಕಂದರೆ ನಮಗೆ ಗೊತ್ತಿದೆ ಅಂತ ತಿಳ್ಕೊಂಡು ನಾವು ಎಲ್ಲ ಅಂಶಗಳನ್ನು ನಾವು ಒಂದೇ ಪ್ರಶ್ನೆಗೆ ಬರಿತಾ ಕೂತ್ಕೊಂಡ್ರೆ ಮುಂದಿನ ಪ್ರಶ್ನೆಗಳಿಗೆ ಉತ್ತರಿಸಲಿಕ್ಕೆ ಸಾಧ್ಯ ಆಗಲ್ಲ. ನಾವು ಓದುವಾಗ ಇಷ್ಟೆಲ್ಲ ಅಂಶಗಳನ್ನು ಓದ್ಕೊಳ್ಳೇಬೇಕು, ನೋಟ್ಸನ್ನು ಮಾಡುವಾಗ ಇಷ್ಟು ಅಂಶಗಳನ್ನು ನೋಡ್ ಬರ್ಕೊಳ್ಳೇಬೇಕಾಗತ್ತೆ. ಯಾಕಂದರೆ ನಮಗೆ ಓದಿರುವಂತಹ ಎಲ್ಲ ಅಂಶಗಳು ಪರೀಕ್ಷೆಯ ಹಾಲ್ನಲ್ಲಿ ನೆನಪಾಗಲ್ಲ. ಒಂದಿಷ್ಟು ಹೆಚ್ಚಿನ ಅಂಶಗಳನ್ನು ನಾವು ಓದ್ಕೊಂಡಿದ್ರೆ ಅಟ್ಲೀಸ್ಟ್ ಮೂರು ಅಂಕಕ್ಕೆ ಬರೆಯುವಷ್ಟು ಮಾಹಿತಿ ನಮಗೆ ನೆನಪಾಗತ್ತೆ. ಸೊ ಹಾಗಾಗಿ ಓದುವಾಗ ಹೆಚ್ಚಿನ ಅಂಶವನ್ನು ಓದ್ಕೊಳ್ಬೇಕು, ನೋಟ್ಸನ್ನು ಮಾಡುವಾಗ ಹೆಚ್ಚಿನ ಅಂಶಗಳನ್ನು ಬರೆದಿಟ್ಕೊಳ್ಬೇಕಾಗತ್ತೆ. ಓಕೆ, ಸೊ ಆ ಒಂದು ಉದ್ದೇಶದಿಂದ ಇದನ್ನು ಸ್ವಲ್ಪ ಲಾಂಗ್ ಆಗಿ ಆನ್ಸರ್ನ ಬರೆಯಲಾಗಿದೆ. ಇದನ್ನು ಶಾರ್ಟ್ ಮಾಡಿ ಮೂರು ಅಂಕಕ್ಕೆ ಎಷ್ಟು ಬೇಕೋ ಅಷ್ಟನ್ನು ನೀವು ಬರಿಬೇಕಾಗತ್ತೆ. ಇನ್ನು ಮುಂದಿನ ಪ್ರಶ್ನೆಯನ್ನು ನೋಡೋಣ. ಎಪ್ಪತ್ತೇಳನೇ ಪ್ರಶ್ನೆ, ಆಧುನಿಕತೆಯ ಹೆಸರಿನಲ್ಲಿ ಇಂದು ಗ್ರಾಮಗಳು ನಗರಗಳಾಗಿ ಪರಿವರ್ತನೆಯನ್ನು ಹೊಂದುತ್ತಿವೆ. ಇಂತಹ ನಗರಗಳು ಎದುರಿಸುತ್ತಿರುವಂತಹ ಆರು ಸಮಸ್ಯೆಗಳನ್ನು ಬರೆಯಿರಿ. ಇದನ್ನು ನೀವು ಜನರಲ್ ಆಗಿ ಕೂಡ ಬರೀಬೋದು. ಯಾಕಂದರೆ ಗ್ರಾಮಗಳು ಇಂದಿನ ದಿನಗಳಲ್ಲಿ ಯಾಕೆ ನಗರಗಳಾಗಿ ಪರಿವರ್ತನೆ ಹೊಂದುತ್ತಾ ಇದೆ ಮತ್ತು ಈ ರೀತಿ ನಗರಗಳಾದಾಗ ಅವುಗಳು ಎದುರಿಸುವಂತಹ ಸಮಸ್ಯೆಗಳು ಜನರಲ್ ಆಗಿ ನಮಗೆ ಗೊತ್ತಿರುತ್ತೆ. ಸೊ ಆ ಅಂಶವನ್ನು ಬರೆದ್ರೂ ಕೂಡ ನಿಮಗೆ ಅಂಕಗಳು ಸಿಗುವಂಥದ್ದು. ಓಕೆ, ಸೊ ಈಗ ಇದಕ್ಕೆ ಉತ್ತರ, ಒಂದು ಸಮಾಜ ತನ್ನ ಗ್ರಾಮೀಣ ನೆಲೆಯಿಂದ ನಗರ ಸಮಾಜದತ್ತ ಪರಿವರ್ತನೆ ಹೊಂದುವ ಪ್ರಕ್ರಿಯೆಯನ್ನು ನಾವು ನಗರೀಕರಣ ಅಂತ ಹೇಳ್ತೀವಿ. ಈ ಪ್ರಕ್ರಿಯೆಯು ಒಂದು ಸಮಾಜದಲ್ಲಿ ಕಾಲದಿಂದ ಕಾಲಕ್ಕೆ ನಡೆಯುವಂತಹ ಪ್ರಕ್ರಿಯೆಯಾಗಿದೆ. ಔದ್ಯಮೀಕರಣವು ಎಲ್ಲ ಸಮಾಜಗಳಿಗೆ ಆರ್ಥಿಕ ಚೈತನ್ಯ ಒದಗಿಸಿ ಜನವಸತಿ ನೆಲೆಗಳಿಗೆ ಹೊಸ ಸ್ವರೂಪ ನೀಡಲು ಪ್ರಾರಂಭಿಸಿದಾಗಿನಿಂದ ನಗರೀಕರಣ ಪ್ರಕ್ರಿಯೆ ನಡೆಯುತ್ತಿದೆ. ಕೈಗಾರಿಕಾ ಕ್ರಾಂತಿಯ ಪ್ರಭಾವದಿಂದ ಜನರು ಗ್ರಾಮೀಣ ಪ್ರದೇಶದಿಂದ ನಗರ ಪ್ರದೇಶಕ್ಕೆ ವಲಸೆ ಬಂದರು. ನೆಕ್ಸ್ಟು, ಚಿಕ್ಕ ಪುಟ್ಟ ಪಟ್ಟಣಗಳು ಬೃಹತ್ ನಗರಗಳಾಗಿ ರೂಪಾಂತರವಾದವು. ಕೃಷಿಯಲ್ಲಿನ ಹೆಚ್ಚುವರಿ ಉತ್ಪಾದನೆಯು ಕೃಷಿಯೇತರ ಚಟುವಟಿಕೆಗಳನ್ನು ಹೆಚ್ಚಿಸಿತು. ಹೆಚ್ಚುವರಿ ಉತ್ಪಾದನೆಯು ಬೃಹತ್ ಕಟ್ಟಡಗಳ ನಿರ್ಮಾಣಕ್ಕೆ ಮತ್ತು ಬೃಹತ್ ಉದ್ಯಮಗಳ ಸ್ಥಾಪನೆಗೆ ಮತ್ತು ಬೃಹತ್ ವ್ಯವಹಾರ ವಾಣಿಜ್ಯಗಳಿಗೆ ಎಡೆಮಾಡಿಕೊಟ್ಟಿತು. ಸೊ ಈಗ ಸಮಸ್ಯೆಗಳು, ಗ್ರಾಮಗಳು ನಗರಗಳಾದ ಮೇಲೆ ಎದುರಿಸುವಂತಹ ಸಮಸ್ಯೆಗಳು, ವಸತಿ ಸಮಸ್ಯೆಯನ್ನು ಎದುರಿಸುತ್ತೆ. ಅನಂತರ ಸಂಚಾರ ದಟ್ಟಣೆ, ಕೈಗಾರಿಕಾ ಪ್ರದೇಶದಲ್ಲಿನ ಒಂದು ಮಾಲಿನ್ಯ ಹೆಚ್ಚಾಗುತ್ತೆ, ಮತ್ತು ಕಸದ ವಿಲೇವಾರಿಯ ಸಮಸ್ಯೆ ಉಂಟಾಗುತ್ತೆ, ಕೊಳಚೆ ಪ್ರದೇಶಗಳು ನಿರ್ಮಾಣ ಆಗುವಂಥದ್ದು, ಮತ್ತು ಪರಿಸರ ಮಾಲಿನ್ಯ. ಪರಿಸರ ಮಾಲಿನ್ಯ ಅಂದರೆ ಎಲ್ಲ ಅಂಶಗಳು ಅಡಕವಾಗಿರುತ್ತೆ, ಜಲಮಾಲಿನ್ಯ, ವಾಯು ಮಾಲಿನ್ಯ ಎಲ್ಲವೂ ಕೂಡ ಬರುವಂಥದ್ದು. ಸೊ ಇದರಿಂದಾಗಿ ಈಗ ಗ್ರಾಮಗಳೆಲ್ಲವೂ ಕೂಡ ನಗರಗಳಾಗಿ ಪರಿವರ್ತನೆ ಆಗೋದ್ರಿಂದ ಪರಿಸರ ಮಾಲಿನ್ಯ ಕೂಡ ಆಗ್ತಾ ಹೋಗುತ್ತೆ ಅನ್ನುವಂಥ ಅಂಶವನ್ನು ನಾವು ಬರಿಬೇಕಾಗತ್ತೆ. ಓಕೆ, ಸೊ ಇಲ್ಲಿ ಪೀಠಿಕೆಯನ್ನು ಒಂದಿಷ್ಟು ಕಡಿಮೆ ಮಾಡಿ ಸಮಸ್ಯೆಗಳನ್ನು ಹೈಲೈಟ್ ಮಾಡಬೇಕಾಗತ್ತೆ. ಯಾಕಂದರೆ ಪ್ರಶ್ನೆ ಇದೆಯಲ್ಲ, ಪ್ರಶ್ನೆಯಲ್ಲಿ ಸಮಸ್ಯೆಗಳು ಏನು ಅನ್ನೋದನ್ನು ಪರ್ಟಿಕ್ಯುಲರ್ ಆಗಿ ಕೇಳಿರೋದ್ರಿಂದ ಇವು ಇವುಗಳನ್ನು ಈಗ ನಾವು ಏನಿಲ್ಲಿ ವಸತಿಯ ಸಮಸ್ಯೆ, ಸಂಚಾರ ದಟ್ಟಣೆ, ಇದನ್ನು ಪೂರ್ತಿ ಒಂದು ಸೆಂಟೆನ್ಸಲ್ಲಿ ಬರೆಯುವಂಥ ಪ್ರಯತ್ನವನ್ನು ಮಾಡಿ. ಓಕೆ, ಈ ಪ್ರಶ್ನೆಗೆ ಉತ್ತರವನ್ನು ಬರೆದಂಥವರು ಪ್ರಮೋದ್ ಸರ್. ನಾನು ನಿಮಗೆ ಇದನ್ನ ಜಸ್ಟ್ ಒಂದಿಷ್ಟು ಕರೆಕ್ಷನ್ ಮಾಡ್ತಾ ಇದ್ದೀನಿ. ಇಲ್ಲಿ ಪೀಠಿಕೆಯನ್ನು ಕಡಿಮೆ ಮಾಡ್ಕೊಳ್ಳಿ, ಸಮಸ್ಯೆಯನ್ನು ನೀವು ಸ್ವಲ್ಪ ವಿವರಿಸಬೇಕಾಗತ್ತೆ. ಒಂದು ಒಂದು ವಾಕ್ಯದಲ್ಲಿ, ಇಲ್ಲಿ ಒಂದು ವರ್ಡಲ್ಲಿ ಕೊಟ್ ಕೊಡಲಾಗಿದೆಯಲ್ಲ, ಅದನ್ನು ಒಂದು ವಾಕ್ಯದಲ್ಲಿ ನೀವು ಬರೆಯುವಂತಹ ಪ್ರಯತ್ನ ಮಾಡಿ ಇದೇ ಪ್ರಶ್ನೆ ಕೇಳಿದ್ರೆ. ಓಕೆನಾ? ಸೊ ಇದೇ ರೀತಿಯ ಬೇರೆ ಪ್ರಶ್ನೆಗಳು ಕೂಡ ನಮಗೆ ಜನರಲ್ ಆಗಿ ಕೇಳ್ತಾರೆ. ಸೊ ಅದಕ್ಕೂ ಕೂಡ ಈಗ ನಾನು ನೀಡ್ತಾ ಇರುವಂತಹ ಮಾಹಿತಿ ಹೆಲ್ಪ್ ಆಗುತ್ತೆ. ಪೀಠಿಕೆ ಚಿಕ್ಕದಾಗಿರಲಿ ಮತ್ತು ಪ್ರಶ್ನೆಗೆ ಸಮಂಜಸವಾಗಿರುವಂತಹ ಉತ್ತರಗಳು ನಮಗೆ ಸ್ಪಷ್ಟವಾಗಿ ಬರೆಯುವಂತಹ ಅವಶ್ಯಕತೆ ಇರುತ್ತೆ. ಓಕೆನಾ? ಸೊ ಈಗ ನೆಕ್ಸ್ಟು ಮುಂದಿನ ಪ್ರಶ್ನೆಯನ್ನು ನೋಡೋಣ. ಎಪ್ಪತ್ತೆಂಟನೆಯ ಪ್ರಶ್ನೆ, ಗ್ರಾಹಕನಾದವನು ಪಾಲಿಸಬೇಕಾದಂತಹ ಜವಾಬ್ದಾರಿಗಳು ಯಾವುವು? ಯಾವುದಾದರೂ ಐದು ಜವಾಬ್ದಾರಿಗಳನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಉತ್ತರ, ಮೊದಲನೇದಾಗಿ ಗ್ರಾಹಕರು ಅಂದರೆ ಏನು ಅಂತ ಬರೆದು ಅನಂತರ ಜವಾಬ್ದಾರಿಗಳನ್ನು ಪಟ್ಟಿ ಮಾಡಬೇಕಾಗತ್ತೆ. ಗ್ರಾಹಕ ಎಂದರೆ ವಸ್ತುಗಳನ್ನು ಕೊಳ್ಳುವವರು ಅಥವಾ ಸೇವೆಗಳನ್ನು ಬೆಲೆಯ ರೂಪದಲ್ಲಿ ಹಣ ಅಥವಾ ವೇತನದ ಒಂದು ಪ್ರತಿಫಲವನ್ನು ಕೊಟ್ಟು ಕೆಲಸ ಮಾಡಿಸಿಕೊಳ್ಳುವವರಾಗಿದ್ದಾರೆ ಅನ್ನುವಂತಹ ಅಂಶ ಬರೆದು ಅನಂತರ ಗ್ರಾಹಕನಾದವನು ಯಾವೆಲ್ಲ ಜವಾಬ್ದಾರಿಗಳನ್ನು ಪಾಲಿಸಬೇಕಾಗತ್ತೆ ಅನ್ನೋದನ್ನು ಪಟ್ಟಿ ಮಾಡಬೇಕು. ಮೊದಲನೇದಾಗಿ ಹಕ್ಕುಗಳ ಬಗ್ಗೆ ಜಾಗೃತಿಯನ್ನು ಮೂಡಿಸಬೇಕಾಗತ್ತೆ. ಅನಂತರ ಗುಣಮಟ್ಟದ ಅರಿವು, ಮೂರನೇದಾಗಿ ದೂರು ನೀಡಲು ಸಿದ್ಧರಿರಬೇಕು, ತಪ್ಪು ಜಾಹೀರಾ ಜಾಹೀರಾತುಗಳಿಂದ ದಿಕ್ಕು ತಪ್ಪಬಾರದು, ನಗದು ರಶೀದಿಗಾಗಿ ಬೇಡಿಕೆ, ಅನಂತರ ಜಾಗೃತ ಬಳಕೆದಾರ, ಸರಕುಗಳ ಆಯ್ಕೆ, ಗ್ರಾಹಕ ಸಂಘಟನೆ, ಪರಿಸರ ರಕ್ಷಣೆ, ಅವಸರದಲ್ಲಿ ವಸ್ತುಗಳನ್ನು ಖರೀದಿಸಬಾರದು. ಸೊ ಇವಿಷ್ಟು ಜವಾಬ್ದಾರಿಗಳನ್ನು ಗ್ರಾಹಕರು ಪಾಲಿಸಬೇಕಾಗತ್ತೆ. ಓಕೆ, ಸೊ ಈಗ ನೆಕ್ಸ್ಟ್ ಮುಂದಿನ ಪ್ರಶ್ನೋತ್ತರಗಳನ್ನು ಮುಂದಿನ ಸೆಷನ್ನಲ್ಲಿ ನಾನು ನಿಮ್ಮೊಂದಿಗೆ ಡಿಸ್ಕಷನ್ ಮಾಡ್ತೀನಿ. ಇವತ್ತಿನ ಸೆಷನ್ನಲ್ಲಿ ಮೂರು ಅಂಕದ ಐದು ಪ್ರಶ್ನೋತ್ತರಗಳ ಒಂದು ವಿಶ್ಲೇಷಣೆ ಆಗಿದೆ. ಇದು ಭಾಗ ನಾಲ್ಕಾಗಿರುತ್ತೆ. ಓಕೆ, ಭಾಗ ಒಂದು, ಭಾಗ ಎರಡು, ಭಾಗ ಮೂರು ಯಾರು ನೋಡಿಲ್ವೋ ಅದನ್ನು ಪ್ಲೇಲಿಸ್ಟಲ್ಲಿ ಆ್ಯಡ್ ಮಾಡಿದ್ದೀನಿ, ಅದನ್ನು ನೋಡಿ ನೋಟ್ಸನ್ನು ಮಾಡ್ಕೊಳ್ಳಿ. ಓಕೆನಾ? ಇನ್ನು ಮುಂದಿನ ಸೆಷನ್ನಲ್ಲಿ ಮತ್ತೆ ಭೇಟಿಯಾಗೋಣ. ಇವತ್ತಿನ ಸೆಷನ್ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಯನ್ನು ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಮತ್ತು ಇದುವರೆಗೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಪ್ರೆಸ್ ಮಾಡೋದ್ರ ಮೂಲಕ ನೋಟಿಫೈ ಆಗಿರಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಇಲ್ಲಿಗೆ ಮುಗಿಸ್ತೀನಿ. Thank you all.